Good morning my dears. ಇವತ್ತಿನ ದಿನವನ್ನು ಪಾಸಿಟಿವ್ ಆಗಿ ಶುರು ಮಾಡೋದು ಹೇಗೆ ಅಂತ ಒಂದಷ್ಟು ಟಿಪ್ಸನ್ನು ಶೇರ್ ಮಾಡ್ತೀನಿ. ಹಾಗೆಯೇ ನಮ್ಮ ಲೈಫನ್ನು, ನಮ್ಮ ಇಡೀ ದಿನವನ್ನು ಹೇಗೆ ನಾವು ಬ್ಯೂಟಿಫುಲ್ ಮಾಡ್ಬೋದು ಅಂತ ಇವತ್ತು ನಾವು ಮಾತಾಡ್ತಾ ಹೋಗೋಣ. ಮೈ ಡಿಯರ್ಸ್, ನೀವು ಬೆಳಗ್ಗೆ ಏಳುವಾಗ ಒಂದು ಸಣ್ಣ ನಗುವಿನೊಂದಿಗೆ ನಿಮ್ಮ ದಿನವನ್ನು ಶುರು ಮಾಡಿ. ಹಾಗೆಯೇ ಸಕಾರಾತ್ಮಕವಾದ ವಿಚಾರಗಳಿಂದ, ಪಾಸಿಟಿವ್ ವಿಷಯಗಳಿಂದ ನಿಮ್ಮ ಲೈಫನ್ನು ಶುರು ಮಾಡಿ. ಹಾಗೆ ನಿಮ್ಮ ಲೈಫಲ್ಲಿ ಏನೇ ಸ್ಟ್ರಗಲ್ಸು, ಏನೇ ಬ್ಯಾಡ್ ಸಿಚುವೇಶನ್ಸು, ಎಷ್ಟೇ ಕ್ರಿಟಿಕಲ್ ಮೂಮೆಂಟ್ಸ್ ನಡೀತಾ ಇರ್ಬೋದು, ಬಟ್ ಅದು ಪರ್ಮನೆಂಟ್ ಅಲ್ಲ. ಆ ಒಂದು ವಿಷಯ ಸದಾ ನಿಮ್ಗೆ ನೆನಪಿರಲಿ. ಅದು ಎಷ್ಟೇ ಕೆಟ್ಟ ಸಮಯ ಇದ್ದರೂ ಕೂಡ ಅದು ಖಂಡಿತ ಪರ್ಮನೆಂಟ್ ಅಲ್ಲ. ನಂಬಿಕೆ ಇರಲಿ, ಭರವಸೆ ಇರಲಿ. ಹಾಗೆಯೇ ಆರೋಗ್ಯಕರವಾದಂಥ ಊಟವನ್ನು ಮಾಡಿ. ದಿನದಲ್ಲಿ ಒಂದಿಷ್ಟು ಸಮಯ ಅಂತ ನಿಮಗೆ ಮೀಸಲಿಡಿ. ಅದು ನಿಮ್ಮ ಆರೋಗ್ಯ ಕಾಳಜಿ ಆಗಿರಲಿ. ನಿಮ್ಮ ಮೊದಲ ಆದ್ಯತೆ ನಿಮ್ಮ ಆರೋಗ್ಯದ ಕಾಳಜಿ ಆಗಿರಲಿ. ಯಾಕಂದರೆ ಲೈಫಲ್ಲಿ ಹೆಲ್ತ್ ಚೆನ್ನಾಗಿದ್ದಾಗ ಏನಾದರೂ ಅಚೀವ್ಮೆಂಟ್ ಮಾಡಬಹುದು, ಇಲ್ಲಾಂದರೆ ತುಂಬಾ ಕಷ್ಟ ಆಗುತ್ತೆ. ಜಸ್ಟ್ ನಾನೊಂದು ಎಕ್ಸಾಂಪಲ್ ಕೊಡ್ತೀನಿ ನೋಡಿ ನಿಮಗೆ. ಈ ಥರ ಯಾರಿಗೂ ಆಗೋದು ಬೇಡ, ಜಸ್ಟ್ ಎಕ್ಸಾಂಪಲ್ ಕೊಡ್ತಿದ್ದೀನಿ, ಯಾರೂ ಅನ್ಯಥಾ ಭಾವಿಸಬೇಡಿ, ಹಾಗೆಯೇ ಬೇಜಾರು ಮಾಡ್ಕೊಳ್ಬೇಡಿ. ಈಗ ನಮಗೆ ಒಂದು ವಾರದಿಂದ ಕಂಟಿನ್ಯೂಸ್ ಫೀವರ್ ಬರ್ತಾಯಿದೆ, ತುಂಬ ತಲೆನೋವು ಬರ್ತಾಯಿದೆ, ಒಂಥರ ತುಂಬ ಸುಸ್ತಾಗ್ತಾಯಿದೆ, ಏನೋ ಒಂಥರ ಡಿಪ್ರೆಷನ್ ಲೆವೆಲ್ಗೆ ಹೋಗೋ ಥರ ಅನಿಸ್ತಾ ಇದೆ, ಹೆಲ್ತಿಯಾಗಿಲ್ಲ, ನಮ್ಮ ಒಂದು ಮೆಂಟಲ್ ಹೆಲ್ತ್ ಹಾಗೂ ನಮ್ಮ ಒಂದು ಫಿಸಿಕಲ್ ಹೆಲ್ತ್ ಹೆಲ್ತಿಯಾಗಿಲ್ಲ ಅಂದಾಗ ಸಹಜವಾಗಿ ಒಬ್ಬ ಮನುಷ್ಯ ತುಂಬಾ ಕುಗ್ತಾನೆ. ಏನಂದರೆ ನನ್ನ ಲೈಫ್ ಇಷ್ಟೇ, ನಾನು ಇಷ್ಟೇ, ನಾನು ಮುಗೀತು ಜೀವನ ನಂದು ಅನ್ನೋ ಅಷ್ಟರ ಮಟ್ಟಿಗೆ ಕುಗ್ಗಿಬಿಡ್ತಾನೆ. ಅದು ಯಾವಾಗ ಆಗುತ್ತೆ? ನಮ್ಮ ಆ ಮಾನಸಿಕ ಹಾಗೂ ದೈಹಿಕ ಆರೋಗ್ಯ ಚೆನ್ನಾಗಿಲ್ಲ ಅಂದಾಗ. ಅದೇ ನಮ್ಮ ಮೆಂಟಲ್ ಹೆಲ್ತ್ ಸ್ಟ್ರಾಂಗ್ ಆಗಿದ್ದಾಗ ಮತ್ತು ನಮ್ಮ ಫಿಸಿಕಲ್ ಹೆಲ್ತ್ ಸ್ಟ್ರಾಂಗ್ ಆಗಿದ್ದಾಗ, ನಮ್ಮ ಆರೋಗ್ಯ, ಮಾನಸಿಕ ಆರೋಗ್ಯ ಹಾಗೂ ದೈಹಿಕ ಆರೋಗ್ಯ ಚೆನ್ನಾಗಿದ್ದಾಗ ನಮ್ಮ ಕಾನ್ಫಿಡೆನ್ಸ್ ಲೆವೆಲ್ಲು 100ಗೆ 95 ಮೇಲೆ ಇರುತ್ತೆ ಅಲ್ವಾ? ನಮ್ಮ ಕಾನ್ಫಿಡೆನ್ಸ್ ಲೆವೆಲ್ ತುಂಬಾ ಜಾಸ್ತಿ ಇರುತ್ತೆ. ನಮ್ಮ ಕಾನ್ಫಿಡೆನ್ಸ್ ಲೆವೆಲ್ ಯಾವಾಗ ಜಾಸ್ತಿ ಇರುತ್ತೆ, ಆಗ ನಾವು ಒಬ್ರ ಹತ್ರ ಮಾತಾಡುವಾಗೆ ಆಗಲಿ ಕಾನ್ಫಿಡೆಂಟಾಗಿ ಮಾತಾಡ್ತೀವಿ, ಆರಾಮಾಗಿರ್ತೀವಿ ಅಲ್ವಾ? ಹಾಗಾಗಿ ತುಂಬ ಚೆನ್ನಾಗಿ ನೋಡ್ಕೊಳ್ಳಿ ಆರೋಗ್ಯನ. ನಮ್ಮ ಒಂದು ನಿದ್ರೆಯ ಗುಣಮಟ್ಟ ತುಂಬಾ ಚೆನ್ನಾಗಿರಬೇಕು. ಯಾಕಂದರೆ ಈಗ ನೋಡಿ, ನೀವು ಸ್ವಲ್ಪ ತುಂಬ ಅನ್ಹೆಲ್ತಿ ಸ್ಲೀಪ್ ಅಂದರೆ ಆರೋಗ್ಯಕರವಾದ ನಿದ್ದೆ ಮಾಡಿಲ್ಲ, ಒಂದು ಏನೋ ಒಂದು ಸಿಚುವೇಶನ್ಸ್ ಆಗಿ ನಿದ್ದೆ ಇಲ್ಲದೆ ಕರೆಕ್ಟಾಗಿ ನಿದ್ದೆ ಆಗಿಲ್ಲ ಅಂದರೆ ಒಬ್ಬ ಮನುಷ್ಯನಿಗೆ, ಅಂದರೆ ಒಬ್ಬೊಬ್ಬರು ಹೆಲ್ತ್ ಒಂದೊಂದು ಥರ ಇರುತ್ತೆ ಅಲ್ವಾ? ಒಬ್ಬೊಬ್ರ ಹೆಲ್ತ್ ಕಂಡೀಷನ್ ಒಂದೊಂದು ಥರ ಇರುತ್ತೆ. ಅದರಲ್ಲಿ ನಿದ್ದೆ ಒಬ್ಬ ಮನುಷ್ಯನಿಗೆ ತುಂಬಾ ಮುಖ್ಯ. ಯಾಕಂದರೆ ಒಬ್ಬೊಬ್ರಿಗೆ ಅಬ್ಸರ್ವ್ ಮಾಡಿ, ಅದು ಫೇಸ್ ಮಾಡಿರೋರಿಗೆ ಗೊತ್ತಾಗುತ್ತೆ. ತುಂಬ ತಲೆ ಸುತ್ತು ಬರೋದು ಅಥವಾ ವಾಮಿಟಿಂಗ್ ಸೆನ್ಸೇಷನ್ ಆಗೋದು, ತುಂಬ ಸುಸ್ತಾಗೋದು, ತುಂಬ ತುಂಬಾ ನಿಶಕ್ತಿ ಅನಿಸೋದು ಅಥವಾ ಬಾಡಿ ಡಿಹೈಡ್ರೇಷನ್ ಆಗೋದು, ತುಂಬ ಸುಸ್ತಾಗೋದು, ಈ ಥರ ಎಲ್ಲ ಬೇರೆ ಬೇರೆ ಸಾಕಷ್ಟು ಎಫೆಕ್ಟ್ಸ್ ಆಗುತ್ತೆ. ಯಾವಾಗ ನಮ್ಮ ನಿದ್ರೆಯ ಗುಣಮಟ್ಟ ಚೆನ್ನಾಗಿಲ್ಲದೆ ಇರೋವಾಗ, ಅಂದರೆ ಕಳಪೆ ನಿದ್ರೆ ಮಾಡಿದಾಗ, ನಾವು ಕರೆಕ್ಟಾಗಿ ನಿದ್ದೆ ಮಾಡ್ತಾಯಿಲ್ಲ, ತುಂಬ ಯೋಚನೆ ಮಾಡೋದು, ತುಂಬ ಕೊರಗೋದು, ಅಳೋದು, ಚಿಂತೆ ಮಾಡೋದು, ಇದರಲ್ಲೇ ಲೈಫ್ ಟೈಮನ್ನು ವೇಸ್ಟ್ ಮಾಡ್ತಾಯಿದ್ದೀವಿ ಅಂದಾಗ ಈ ಥರ ಎಲ್ಲ ಸಿಚುವೇಶನ್ಸ್ ಆಗುತ್ತೆ. ಸೊ ಪ್ರತಿಯೊಬ್ಬರ ಲೈಫಲ್ಲೂ ಸಾಕಷ್ಟು ಬ್ಯಾಡ್ ಸಿಚುವೇಶನ್ಸು, ಸಾಕಷ್ಟು ಸ್ಟ್ರಗಲ್ಸು, ಸಾಕಷ್ಟು ಪ್ರಾಬ್ಲಮ್ಸ್ ಖಂಡಿತ ಇರುತ್ತೆ. ಆನೆ ಕಷ್ಟ ಆನೆಗೆ, ಇರುವೆ ಕಷ್ಟ ಇರುವೆಗೆ ಅನ್ನೋ ತರಹ ದೊಡ್ಡವ್ರಿಗೆ ದೊಡ್ಡ ಮಟ್ಟದಲ್ಲಿ, ಚಿಕ್ಕವ್ರಿಗೆ ಚಿಕ್ಕ ಮಟ್ಟದಲ್ಲಿ ಪ್ರತಿಯೊಬ್ಬರ ಲೈಫಲ್ಲೂ ಸ್ಟ್ರಗಲ್ಸ್ ಇರುತ್ತೆ. ಆ ಎಲ್ಲ ಸ್ಟ್ರಗಲ್ಸ್ ಮಧ್ಯೆ ನಾವು ಅದ್ಭುತವಾಗಿ ಬದುಕುವಂಥ ಕಲೆನ ಕಲಿತು ಬದುಕೋದೇ ಇರೋದು ಜೀವನ ಅಲ್ವಾ? ಹಾಗಾಗಿ ತುಂಬ ಯೋಚನೆ ಮಾಡಬೇಡಿ, ತುಂಬ ಕೊರ್ಗೋಕೆ ಹೋಗಬೇಡಿ, ತುಂಬ ಅಳಬೇಡಿ. ಅದು ಏನೇ ಸಿಚುವೇಶನ್ಸ್ ಇದ್ದರೂ ಧೈರ್ಯವಾಗಿ ಫೇಸ್ ಮಾಡ್ತಾ, ಧೈರ್ಯವಾಗಿ ಅದ್ಭುತವಾಗಿ ಲೈಫನ್ನು ಪಾಸಿಟಿವಾಗಿ ತಗೊಂಡು ಜಸ್ಟ್ ಮೂವ್ ಆನ್ ಆಗ್ತಾಯಿರಿ. ಖಂಡಿತ ನೀವು ನಿರೀಕ್ಷೆ ಮಾಡುವಂಥ ಒಂದು ಸಮಯ ಖಂಡಿತ ಬರುತ್ತೆ. ಹೋಪ್ಸ್ ಯಾವತ್ತೂ ಕಳ್ಕೊಬೇಡಿ, ದೇವ್ರ ಮೇಲೆ ನಂಬಿಕೆ ಇರಲಿ. ಹಾಗೆಯೇ ಒಂದು ಮಾತ್ರ ಯಾವತ್ತೂ ಮರಿಬೇಡಿ, ಎಲ್ಲ ಸಿಚುವೇಶನ್ಸ್ಗೂ ಒಂದು ಪರಿಹಾರ ಏನಪ್ಪ ಅಂದರೆ ದುಡಿಮೆ, ಮತ್ತೊಂದು ತಾಳ್ಮೆ. ನಾವು ಲೈಫಲ್ಲಿ ಏನಾದರೂ ಪಡ್ಕೊಳ್ಬೇಕಂದ್ರೆ ದುಡಿಮೆ ಅನ್ನೋದು ತುಂಬಾ ಮುಖ್ಯ, ಜೊತೆಗೆ ತಾಳ್ಮೆ ಕೂಡ ಇರಬೇಕಾಗತ್ತೆ. ಹಾಗಾಗಿ ಮೈ ಡಿಯರ್ಸ್, ಯಾವತ್ತೇ ಆಗಲಿ ಯಾರೋ ನಿಮ್ಗೆ ನೋವು ಕೊಡ್ತಿದ್ದಾರೆ, ಯಾರೋ ನಿಮ್ಗೆ ಬೇಜಾರು ಮಾಡಿಸ್ತಿದ್ದಾರೆ, ಯಾರೋ ನಿಮ್ಗೆ ಕಣ್ಣೀರು ಹಾಕ್ತಿದ್ದಾರೆ, ಕಣ್ಣೀರು ಹಾಕಿಸ್ತಿದ್ದಾರೆ ಅಂದರೆ ಅದ್ರ ಬಗ್ಗೆ ಯೋಚನೆ ಮಾಡಬೇಡಿ, ಕೊರಗಬೇಡಿ, ಅದನ್ನು ಬಿಟ್ಟು ಬಿಸಾಕಿ ಅದ್ರ ಕಡೆ ಫೋಕಸ್ ಮಾಡದೆ ನಿಮ್ಮ ಗುರಿ ಕಡೆ ಫೋಕಸ್ಡ್ ಆಗಿರಿ. ಹಾಗೆಯೇ ನಿಮ್ಮ ಕೆಲಸದ ಕಡೆ ಫೋಕಸ್ಡ್ ಆಗಿರಿ. ನಿಮ್ಮ ಕೆಲಸದಲ್ಲಿ ಕನ್ಸಿಸ್ಟೆನ್ಸಿ ಇರಲಿ. ನಿಮ್ಮ ಕೆಲಸ, ನಿಮ್ಮ ದುಡಿಮೆ ನಿಮ್ಮ ಬದುಕನ್ನು ಬದಲಾಯಿಸುತ್ತೆ, ನೆನಪಿರಲಿ. ಹಾಗಂತ ದುಡಿಮೆ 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 ಅಂತ ನಿಮ್ಮ ಹೆಲ್ತ್ ಕೂಡ ಹಾಳು ಮಾಡ್ಕೋಬಾರ್ದು. ಜೊತೆಗೆ ಅದನ್ನು ಬ್ಯಾಲೆನ್ಸ್ಡಾಗಿ ತೊಗೊಂಡು ಹೋಗಬೇಕು. ಹೆಲ್ತು ಕೂಡ ತುಂಬ ಮುಖ್ಯ, ಅಷ್ಟೇ ದುಡಿಮೆ ಕೂಡ ಮುಖ್ಯ, ಅಷ್ಟೇ ತಾಳ್ಮೆ ಕೂಡ ಮುಖ್ಯ ಆಗುತ್ತೆ ಲೈಫಲ್ಲಿ. ಈ ಎಲ್ಲ ಟಿಪ್ಸನ್ನು ಫಾಲೋ ಮಾಡಿ ನೆನ್ಪಿಟ್ಕೊಳ್ಳಿ. ಹಾಗೆ ಜೊತೆಗೆ ಒಂದು 10 ಮಿನಿಟ್ಸ್ ಅಟ್ಲೀಸ್ಟ್ ಒಂದು 15 ಮಿನಿಟ್ಸ್ ಬಿಸಿಲಿಗೆ ಮೈಯನ್ನು ಒಡ್ಡಬೇಕು. ಅಂದರೆ ಆ ಸೂರ್ಯನ ಕಿರಣಗಳು ನಮ್ಮ ಮೇಲೆ ಬೀಳೋ ಹಾಗೆ ಒಂದು 15 ಮಿನಿಟ್ಸ್ ಆದರೂ ನೋಡ್ಕೋಬೇಕು ಒಂದು ದಿನದಲ್ಲಿ. ತುಂಬಾ ಹೇರಳವಾದಂಥ ವಿಟಮಿನ್ ಡಿ ಅಂಶ ಸಿಗುತ್ತೆ ಬೆಳಗಿನ ಬೆಳಕಲ್ಲಿ, ಸೂರ್ಯನ ಬೆಳಗಿನ ಸಿಗುವಂಥ ಬಿಸಿಲಲ್ಲಿ. ಹಾಗಾಗಿ ಮತ್ತು ಅದೊಂದು ನೋಡ್ಕೊಳ್ಳಿ. ಮತ್ತು ಆದಷ್ಟು ಮಣ್ಣಿನ ಮೇಲೆ ಅಥವಾ ಒಂದು ಹಚ್ಚ ಹಸಿರಾದಂಥ ಹುಲ್ಲು ಎಲ್ಲಿರುತ್ತೆ, ಗ್ರಾಸ್ ಅಂತ ಏನು ಹೇಳ್ತೀವಿ, ಅಲ್ಲಿ ಒಂದು 15 ಮಿನಿಟ್ಸ್ ಓಡಾಡಿ. ಮತ್ತು ಒಂದು 15 ಮಿನಿಟ್ಸ್ ವಾಕ್ ಮಾಡಿ, ಒಂದು 15 ಮಿನಿಟ್ಸ್ ಮೆಡಿಟೇಷನ್ ಮಾಡಿ. ಖಂಡಿತ ನಿಮಗೆ ಅಂತ ಟೈಮ್ ಮಾಡಿಕೊಂಡು ಈ ಎಲ್ಲವನ್ನು ಫಾಲೋ ಮಾಡಿ. ಜೊತೆಗೆ ನೀರನ್ನು ಜಾಸ್ತಿ ಕುಡೀರಿ. ಒಂದು ಪರ್ ಡೇಗೆ ಅಟ್ಲೀಸ್ಟು ಒಂದು 3 ಲೀಟರ್ಸ್, ಅಟ್ಲೀಸ್ಟ್ 3 ಲೀಟರ್ಸ್ ಆಗಿಲ್ಲ ಅಂದರೆ ಒಂದು 2 ಲೀಟರ್ಸ್ ಆದರೂ ನೀರನ್ನು ಕುಡೀರಿ. ನಿಮ್ಮ ಆರೋಗ್ಯ ಡೇ ಬೈ ಡೇ ತುಂಬಾ ಸುಧಾರಿಸುತ್ತೆ. ಹಾಗೆಯೇ ಆರೋಗ್ಯಕರವಾದಂಥ ಊಟವನ್ನು ಮಾಡಿ.
ನಿಮ್ಮ ಮೆಂಟಲ್ ಹೆಲ್ತ್ ಆ್ಯಂಡ್ ಫಿಸಿಕಲ್ ಹೆಲ್ತನ್ನು ಚೆನ್ನಾಗಿ ಕಾಪಾಡ್ಕೊಳ್ಳಿ, ಎಲ್ಲ ಒಳ್ಳೆಯದಾಗುತ್ತೆ. ಮೈ ಡಿಯರ್ಸ್, ಈ ಟಿಪ್ಸೆಲ್ಲ ಹೆಲ್ಪ್ ಆಗುತ್ತೆ ಖಂಡಿತ. ಇದು ಫಾಲೋ ಅಪ್ ಮಾಡಿ ನೋಡಿ, ಮತ್ತೆ ನಿಮ್ಮ ಲೈಫಲ್ಲಿ ನಿಮಗೆ ಎಷ್ಟು ಎನರ್ಜಿ ಬೂಸ್ಟ್ ಆಗಿರ್ತೀರ, ನಿಮ್ಮ ಕಾನ್ಫಿಡೆನ್ಸ್ ಲೆವೆಲ್ ಎಷ್ಟು ಜಾಸ್ತಿ ಇರುತ್ತೆ ಅಂತ ನೀವೇ ಚೆಕ್ ಮಾಡಿ, ನಿಮ್ಗೆ ಅದು ಎಕ್ಸ್ಪೀರಿಯನ್ಸ್ ಆಗುತ್ತೆ ಖಂಡಿತ. ಹಾಗೆಯೇ ನಮ್ಮ ಒಂದು ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡದೆ ಯಾರೆಲ್ಲ ನೋಡ್ತಾ ಇದ್ದೀರಾ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹೆಚ್ಚು ಜನರಿಗೆ ಶೇರ್ ಮಾಡಿ, ಒಳ್ಳೆ ಕಾಮೆಂಟ್ಸ್ ಕೊಡಿ, ಲೈಕ್ಸ್ ಕೊಡಿ, ಹೆಚ್ಚು ಜನರಿಗೆ ಶೇರ್ ಮಾಡಿ. Thank you all.